ಲೋಕಸಭೆ ಚುನಾವಣೆಗೆ Congress ದೊಡ್ಡ ತಂತ್ರಗಾರಿಕೆಗಳನ್ನ ಹೆಣಿತಾ ಇದೆ. ಸಾಲ್ ಸಾಲ್ ಮೀಟಿಂಗ್ ಅನ್ನ ಮಾಡೋದಕ್ಕೆ 3 ದಿನ ದೆಹಲಿಗೆ ಈಗ ರಾಜ್ಯ ನಾಯಕರು ತೆರಳುವ ಸಾಧ್ಯತೆ ಇದೆ. ಸಾಕಷ್ಟು ವಿಚಾರಗಳಂತೂ ಮೀಟಿಂಗ್ ಅಲ್ಲಿ ಚರ್ಚೆಯಾಗತ್ತೆ. ಲೋಕಸಭಾ ಚುನಾವಣೆಗೆ Congress ತಂತ್ರಗಾರಿಕೆಯನ್ನ ಹೆಣೆಯೋದಿಕ್ಕೆ ಸಿದ್ಧವಾಗಿದೆ ವೇದಿಕೆ. ರಾಷ್ಟ್ರ ರಾಜಧಾನಿಯಲ್ಲೂ ಆಧಿಪತ್ಯ ಸ್ಥಾಪನೆಗೆ ಹಸ್ತವ್ಯೂಹ. ಲೋಕಸಭೆ ಚುನಾವಣೆಯನ್ನ ಗೆಲ್ಲೋದಕ್ಕೆ ಕಲಾಪ ಮುಗಿತಾ ಇದ್ದಂತೆ ದೆಹಲಿಗೆ ರಾಜ್ಯ ನಾಯಕರು ಅಂದ್ರೆ ಇವತ್ತು ಹೊರಡ್ತಾರೆ. ಯಾಕಂದ್ರೆ ನಾಳೆಯಿಂದ 3 ದಿನ ದೆಹಲಿಯಲ್ಲೇ ವಾಸ್ತವ್ಯ ಹೂಡ್ಬೇಕಾಗತ್ತೆ. ದೆಹಲಿಗೆ ಹಸ್ತಕಲಿಗಳು ಹೈಕಮಾಂಡ್ ಬುಲಾವ್ ಕೊಟ್ಟಂತಹ ಹಿನ್ನೆಲೆ ದೆಹಲಿಗೆ ತೆರಳ್ತಾರೆ. ನಿಗಮ ಮಂಡಳಿ ವಿಚಾರ, ಲೋಕಸಭೆ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯ ವಿಚಾರ, ದೊಡ್ಡದೊಂದು ಮೀಟಿಂಗ್ ಆಗತ್ತೆ. ಇದೊಂಥರ ಹೈ ವೋಲ್ಟೇಜ್ ಮೀಟಿಂಗ್ ದೆಹಲಿಯಲ್ಲಿ ನಡೆಯೋದು. ರಾಜ್ಯ ಅಂತೂ ಗೆದ್ದಾಗಿದೆ, ಲೋಕ ಗೆಲ್ಬೇಕು. ಕೇವಲ ರಾಜ್ಯ ಸಾಕಾಗಲ್ಲ, ಲೋಕನೂ ನಮಗೆ ಬೇಕು. ಇತ್ತ BJP ಬಾರಿ ಗೆದ್ರೆ ಹ್ಯಾಟ್ರಿಕ್ ಗೆಲುವು, ಮೂರನೇ ಬಾರಿ ಪ್ರಧಾನಿ ಆಗ್ತಾರೆ ಮೋದಿ ಅವರು. ಸೊ ಹೇಗಾದ್ರೂ ಮಾಡಿ ಅಧಿಕ ಸೀಟ್ಗಳನ್ನ ಗೆಲ್ಲಬೇಕು ಅಂತ ಒಂದು ವ್ಯೂಹ ರಚನೆ ಮಾಡಬೇಕಾಗಿದೆ. ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ಮೀಟಿಂಗ್ ಕೂಡ ನಡೆಯತ್ತೆ. ನಾಳೆಯಿಂದ 3 ದಿನ ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡ್ಬೇಕಾಗತ್ತೆ ನಾಯಕರು. ಕಲಾಪ ಮುಗಿತಾ ಇದ್ದಂತೆ, ನಿನ್ನೆ ಅಷ್ಟೇ ಮುಕ್ತಾಯ ಆಗಿದೆ, ಮೊನ್ನೆ ಅಷ್ಟೇ ಕಲಾಪ. ಇತ್ತ ದೆಹಲಿಗೆ ದೌಡಾಯಿಸ್ತಾರೆ ನಾಯಕರು. ಯಾರ್ಯಾರಿಗೆ ಕರೆ ಕೊಟ್ಟಿದ್ದಾರೆ, ಯಾರು ಹೋಗ್ತಾರೆ ಗೊತ್ತಿಲ್ಲ. ಸಿಎಂ, DCM ಹಾದಿಯಾಗಿ ಒಂದಷ್ಟು ಜನ ಸಚಿವರು, ನಿಗಮ ಮಂಡಳಿಯ ಒಂದು ಲಾಭಿ ನಡೆಸ್ತಾ ಇರುವಂತಹ ನಾಯಕರು, ಇವರೆಲ್ಲರೂ ಕೂಡ ತೆರಳ್ತಾರೆ ಎನ್ನುವಂಥದ್ದಿದೆ. ಲೋಕಸಭಾ ಚುನಾವಣೆಗೆ Congress ತಂತ್ರಗಾರಿಕೆಯನ್ನ ಮಾಡುತ್ತೆ, ರಿಲೀಸ್ ಆಗುವ ಸಾಧ್ಯತೆ ಇದೆ. ಸ್ವಲ್ಪ ಸಮಾಧಾನ ಮಾಡಬೇಕು ಉಳಿದ ಶಾಸಕರಿಗೆ, ಅಂದ್ರೆ ನಿಗಮ ಮಂಡಳಿ ಪಟ್ಟಿ ರಿಲೀಸ್ ಆಗ್ಬೇಕು. ಇವ್ರು 2 ಹಂತದಲ್ಲಿ ಮಾಡ್ತಾರೆ. ಒಂದು DK Shivakumar ಅವರು ಒಂದು ಪಟ್ಟಿ ರೆಡಿ ಮಾಡ್ತಾರೆ, ಸಿದ್ದರಾಮಯ್ಯನವರು ಒಂದು ಪಟ್ಟಿ ರೆಡಿ ಮಾಡ್ತಾರೆ, ಹೈಕಮಾಂಡ್ ಒಂದು ಪಟ್ಟಿ ರೆಡಿ ಮಾಡುತ್ತೆ. ಅಳೆದು ತೂಗಿ ಅವ್ರ್ ಬಿಟ್ ಇವ್ರ್ ಬಿಟ್ ಮತ್ಯಾರು ಅಂತ ಲೆಕ್ಕಾಚಾರಗಳು ಶುರುವಾಗತ್ತೆ. 25 ಶಾಸಕರು ಹಾಗೆ 4 MLCಗಳಿಗೆ ನಿಗಮ ಮಂಡಳಿಯಲ್ಲಿ ಭಾಗ್ಯ ಸಿಗತ್ತಾ? ಲೋಕಸಭೆ election ಗೆ ಬೂಸ್ಟ್ ನೀಡತ್ತೆ ಹೈಕಮಾಂಡ್. ಸೊ ಹಾಗಾಗಿ ಮೀಟಿಂಗ್ ಅನ್ನ ಕರೆದಿರೋದು. 29ಕ್ಕೆ ಕಾಯಿ ಕಲಿಗಳಿಗೆ ನಿಗಮ ಭಾಗ್ಯ ಅಂದ್ರೆ 29 ಜನರಿಗೆ ಸಿಗಬಹುದು ಅಂತ ಹೇಳಲಾಗ್ತದೆ. ಇದು ಮೊದಲ ಕಂತು, ಅಂದ್ರೆ ಒಂದೆರಡು ಮೂರು ಸುತ್ತನ್ನ ಮಾಡ್ತಾರೆ ಅನ್ನುವಂಥದ್ದು ಇದೆ.
ನಿಗಮ ಮಂಡಳಿಯಲ್ಲಿ ಸ್ಥಾನಮಾನ ಕೊಡ್ತೀವಿ ಅಂತಲೇ ಎಷ್ಟೋ ಅಸಮಾಧಾನಿತರನ್ನ ಸಮಾಧಾನ ಮಾಡಿ ನಿಮಗೆ ಒಂದು ಸ್ಥಾನ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಯಾಕೋ ನಿಗಮ ಮಂಡಳಿಯ ವಿಚಾರ ಸ್ವಲ್ಪ ಹಿನ್ನಡೆ ಆಗ್ತಾ ಬರ್ತಾ ಇದೆ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ 3 ದಿನ ಅಂತೂ ದೆಹಲಿಯಲ್ಲಿ ವಾಸ್ತವ್ಯವನ್ನ ಹೂಡ್ತಾರೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಬಸವರಾಜ್ ಹೂಗಾರ್ ನ್ಯೂಸ್ ಡೆಸ್ಕ್ ನಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ಒಂದು ಕಡೆ ಲೋಕಸಭಾ ಚುನಾವಣೆ ಎದುರಾಗ್ತಾ ಇದೆ, ಯಾವಾಗ ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ಡೇಟ್ ಫಿಕ್ಸ್ ಆಗ್ಬೋದು. ಇನ್ನೊಂದು ಕಡೆ ಇತ್ತೀಚೆಗಷ್ಟೇ ಚಳಿಗಾಲದ ಅಧಿವೇಶನ ಮುಕ್ತಾಯ ಆಗಿದೆ. ಈಗ 3 ದಿನಗಳ ಕಾಲ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. 3 ದಿನ ಯಾವೆಲ್ಲ ವಿಚಾರಗಳು ಚರ್ಚೆ ಆಗುತ್ತೆ? ಫಸ್ಟ್ ಆಫ್ ಆಲ್ ಯಾರೆಲ್ಲ ಹೋಗ್ತಾರೆ ದೆಹಲಿಗೆ ಅಂತ?
ಪವಿತ್ರ, ಈಗಾಗಲೇ ಲೋಕಸಭಾ ಚುನಾವಣೆಗೆ ಒಂದ್ ಕಡೆ Congress ಪಕ್ಷದ ನಾಯಕರು ಸಜ್ಜಾಗ್ತಾ ಇದ್ದಾರೆ. ಇದರ ನಡುವೆ ಈಗಾಗಲೇ ರಾಜ್ಯದಲ್ಲಿ ಒಂದು ನಿಗಮ ಮಂಡಳಿ ಅಂತಕ್ಕಂಥ ವಿಚಾರ ಸಾಕಷ್ಟು ಬಹುದಿನಗಳಿಂದಲೂ ಕೂಡ ನಿಗಮ ಮಂಡಳಿ ಆಯ್ಕೆ ಪ್ರಕ್ರಿಯೆ ಆಗ್ಬೇಕು ಅನ್ನುವಂತ ಸಾಕಷ್ಟು ತಯಾರಿ ಕೂಡ Congress ಪಕ್ಷದ ವಲಯದಲ್ಲಿ ಆಗ್ತಾ ಇದೆ. ಕೆಲವೊಂದಿಷ್ಟು ಸಭೆಗಳು ಕೂಡ ಮುಗ್ದಿದ್ದಾವೆ. ಇನ್ನೇನು ಒಂದು ಅಧಿಕೃತವಾಗಿ ಎಐಸಿಸಿ ಇಂದ ಒಂದು ಪಟ್ಟಿ ಬಿಡುಗಡೆ ಆಗುವಂತದ್ದೇ ಒಂದು ಬಾಕಿ ಇರುವಂತದ್ದು. ಈ ಮುಖಾಂತರ ರಾಜ್ಯದಲ್ಲಿರ್ತಕ್ಕಂಥ ನಾಯಕರಿಗೂ ಕೂಡ ಸಾಕಷ್ಟು ಒತ್ತಡ ಇದೆ. ಹಲವಾರು ಶಾಸಕರು ಕೂಡ ಸಚಿವ ಆಕಾಂಕ್ಷಿಗಳಾಗಿರ್ತಕ್ಕಂಥ ಶಾಸಕರು ಏನಿದ್ದಾರೆ ಅವರು ನಿಗಮ ಮಂಡಳಿ ಆದ್ರೂ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಈ ಒಂದು ಬೆನ್ನಲ್ಲೇ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇನ್ನೇನು ಒಂದು 3 ತಿಂಗಳು ಇರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಒಂದು ನಿಗಮ ಮಂಡಳಿ ಆಯ್ಕೆ ಪ್ರಕ್ರಿಯೆ ಮುಗಿಸ್ಬೇಕು, ಒಂದು ಅಧಿಕೃತವಾಗಿ ಒಂದು ಪಟ್ಟಿ ತೆಗೆದುಕೊಂಡು ಬರಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯವರು ಮತ್ತೆ DCM DK Shivakumar ಕೂಡ ಸಾಕಷ್ಟು ರಣತಂತ್ರ ಹೂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಎಐಸಿಸಿ ನಾಯಕರು ಈಗಾಗಲೇ ರಾಜ್ಯದ ನಾಯಕರಿಗೂ ಕೂಡ ಒಂದು ಬುಲಾವ್ ಕೂಡ ಕೊಟ್ಟಿರುವಂತದ್ದು ದೆಹಲಿಗೆ ಬರುವಂತೆ. ಈ ಮುಖಾಂತರ ಏನು ನಾಳೆ ಸಿಎಂ ಸಿದ್ದರಾಮಯ್ಯವರು ಒಂದು ಬೆಳಿಗ್ಗೆ 11:30ಕ್ಕೆ ದೆಹಲಿಗೆ ಹೊರಳಿದ್ದಾರೆ. ಸೊ ಈ ಮುಖಾಂತರ 19, 20, 21 3 ದಿನಗಳ ಕಾಲ ಎಐಸಿಸಿ ನಾಯಕರೊಂದು ಸಭೆ ಕೂಡ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯವರು ಮತ್ತೆ DCM DK Shivakumar ಅವರು ಕೂಡ ಮತ್ತೆ MB ಪಾಟೀಲ್ರು ಕೂಡ ಹೋಗ್ಲಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಈಗಾಗಲೇ ಸಿಎಂ ಅವರ ಒಂದು ದೆಹಲಿಗೆ ಹೋಗುವಂತದ್ದು ಖಚಿತವಾಗಿದೆ. ಇನ್ನು ಕೂಡ DCM ಮತ್ತೆ MB Patil ಕೂಡ ಇನ್ನೂ ಖಚಿತವಾಗಿಲ್ಲ. ಈ ಮುಖಾಂತರ 3 ನಾಯಕರು ಕೂಡ ದೆಹಲಿಗೆ ಹೋಗಿ ಎಐಸಿಸಿ ನಾಯಕರೊಂದಿಗೆ ಸಭೆ ನಡೆಸಿ ನಿಗಮ ಮಂಡಳಿ ಆಯ್ಕೆ ಪ್ರಕ್ರಿಯೆ ಒಂದು ಅಂತಿಮಗೊಳಿಸಿ ಒಂದು ಪಟ್ಟಿಯನ್ನು ತೆಗೆದುಕೊಂಡು ಬರ್ತಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಈ ಮುಖಾಂತರ ಲೋಕಸಭಾ ಚುನಾವಣೆ ತಯಾರಿಯಲ್ಲಿರ್ತಕ್ಕಂಥ Congress ಪಕ್ಷದ ರಾಜ್ಯ ನಾಯಕರಿಗೆ ಒಂದು ಬೂಸ್ಟ್ ಕೊಡುವ ಮುಖಾಂತರ ಒಂದು ಈಗಾಗಲೇ 25 ಶಾಸಕರಿಗೆ ಮತ್ತೆ 4 ಪರಿಷತ್ ಸದಸ್ಯರಿಗೆ ಕೊಡುವ ಒಂದು ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ. ಈಗಾಗಲೇ ಕೆಲವೊಂದಿಷ್ಟು ಶಾಸಕರು ಸಚಿವ ಆಕಾಂಕ್ಷಿಗಳಾಗಿ ಅವರು ಅವಕಾಶ ವಂಚಿತರಾಗಿದ್ದಾರೆ ಅನ್ನುವಂತ ಕೆಲವೊಂದಿಷ್ಟು ಕಾರ್ಯಕರ್ತರು ಕೂಡ ಆಕ್ರೋಶನ ಹೊರ ಹಾಕ್ತಿದ್ದಾರೆ. ಈ ಮುಖಾಂತರ ಅವ್ರನ್ನ ಸಮಾಧಾನ ಪಡಿಸುವಂತ ಯತ್ನವನ್ನ Congress ಪಕ್ಷದ ನಾಯಕರು ಮಾಡಲು ಹೊರಟಿದ್ದಾರೆ. ಈ ಮುಖಾಂತರ ಒಂದು ನಿಗಮ ಮಂಡಳಿ ಆಯ್ಕೆ ಪ್ರಕ್ರಿಯೆ ಇನ್ನೇನು ಈ ತಿಂಗಳ ಕೊನೆಯ ಹಂತದಲ್ಲಿ ವಾರದಲ್ಲಿ ಬರುವಂತ ಸಾಧ್ಯತೆ ಇರುವಂತದ್ದು. ಜನವರಿ ತಿಂಗಳಿನಲ್ಲಿ ಒಂದು ಲೋಕಸಭಾ ಚುನಾವಣೆ ಆಕಾಂಕ್ಷಿಗಳನ್ನ ಮತ್ತೆ ಅಭ್ಯರ್ಥಿಗಳನ್ನ ಹುಡುಕಾಟ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಮತ್ತೆ ಕೆಲವೊಂದಿಷ್ಟು ಅಭ್ಯರ್ಥಿಗಳನ್ನು ಕೂಡ
ಬಸವರಾಜ್, ಒಂದು ಕಡೆ ಚಳಿಗಾಲದ ಅಧಿವೇಶನವನ್ನ ಮುಗಿಸ್ಕೊಂಡು ಬಂದಿದ್ದಾರೆ, ಅದ್ರ ಒಂದು ಮೂಡಲ್ಲೇ ಇದ್ದಾರೆ ಕೆಲವೊಂದಿಷ್ಟು ಜನ ಶಾಸಕರು ಅನ್ನೋದು ಗೊತ್ತಾಗ್ತದೆ. ಇನ್ನೊಂದು ಕಡೆ ಲೋಕಸಭೆಗೆ ಈಗಾಗಲೇ ಪಂಚರಾಜ್ಯಗಳಲ್ಲಿ ಅವ್ರು ಅಂದುಕೊಂಡಂತಹ ರಿಸಲ್ಟ್ ಅಂತೂ ಸಿಕ್ಕಿಲ್ಲ. ಸೊ ಹಾಗಾಗಿ ಲೋಕಸಭೆಗೆ ಬೇರೆಯದೇ ತಂತ್ರಗಾರಿಕೆನ ಈಗ ಮಾಡ್ಬೇಕಾಗತ್ತೆ. ಸುರ್ಜೇವಾಲಾ ಅವರು ಕೂಡ ಒಂದಷ್ಟು ನಿಮ್ಗೆ ತಂತ್ರಗಾರಿಕೆಗಳನ್ನ ಹಾಕೊಟ್ರೆ ಇಲ್ಲಿ ರಾಜ್ಯ ನಾಯಕರ ತಂತ್ರಗಳು ಯಾವ ತರ ಇರತ್ತೆ ಅಂತ ಗೊತ್ತಾಗ್ಬೇಕಾಗತ್ತೆ. ಯಾಕಂದ್ರೆ ನೋಡಿ, ಇಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಅಲ್ಲೆಲ್ಲೋ ತೆಲಂಗಾಣದ ಉಸ್ತುವಾರಿಯಾಗಿ ಅಲ್ಲಿ ಗೆಲ್ಲಿಸ್ತಾರೆ ಅಂದಾಗ ರಾಜ್ಯದಲ್ಲೂ ಹೆಚ್ಚು ಸೀಟ್ ಗೆಲ್ಲಿಸ್ಕೊಂಡು ಬರಬಹುದಾದ ನಿರೀಕ್ಷೆ ಕೂಡ ಇರತ್ತೆ ಅಂತ.
ಖಂಡಿತವಾಗ್ಲೂ ಪವಿತ್ರ, ಈಗಾಗಲೇ ಪಂಚರಾಜ್ಯ ಚುನಾವಣೆಯಲ್ಲಿ ಏನು Congress ಪಕ್ಷದ ನಾಯಕರು ಸೋಲ್ ಕಂಡಿದ್ದಾರೆ. ಈ ಮುಖಾಂತರ ಈ ಒಂದು ಸೋಲನ್ನ ನಾವು ಸಾಕಷ್ಟು ಒಂದು ರಣತಂತ್ರ ಹೂಡುವ ಮುಖಾಂತರ ಮತ್ತೆ ಈ ರೀತಿಯಾಗಿರ್ತಕ್ಕಂಥ ಘಟನೆ ಮರುಕಳಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಲೋಕಸಭಾ ಚುನಾವಣೆಗೆ ಎಚ್ಚರದಿಂದ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು Congress ಪಕ್ಷದ ನಾಯಕರು ಮುಂದಾಗಿದ್ದಾರೆ. ಹಾಗಾಗಿಯೇ ಈಗ ರಾಜ್ಯದಲ್ಲಿ ಕೆಲವೊಂದಿಷ್ಟು ಏನು ಶಾಸಕರು ಕೂಡ ನೀವು ನಿಗಮ ಮಂಡಳಿ ಆಯ್ಕೆ ಮಾಡಿದ್ರೆ ಮಾತ್ರ, ಪಟ್ಟಿ ತೆಗೆದುಕೊಂಡೆ ಮಾತ್ರ, ನಮಗೆ ನೇಮಕ ಮಾಡಿದ್ರೆ ಮಾತ್ರ ನಾವು ಪಕ್ಷ ಸಂಘಟನೆ ಮುಂದಾಗ್ತೇವೆ ಅನ್ನುವಂತ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತಕ್ಕಂಥ ಶಾಸಕರಿಗೆ ಒಂದು ಬೂಸ್ಟ್ ಮುಖ ಈ ಒಂದು ನಿಗಮ ಮಂಡಳಿ ಒಂದು ಪ್ರಕ್ರಿಯೆಯನ್ನ ಅಂತಿಮಗೊಳಿಸಿ ಒಂದು ಪಟ್ಟಿಯನ್ನ ಅವರಿಗೆ ಒಂದು ಜವಾಬ್ದಾರಿನ ಕೊಟ್ಟ ಬಳಿಕ ಅವರು ಒಂದಿಷ್ಟು ಪಕ್ಷ ಸಂಘಟನೆಗೆ ಮುಂದಾಗ್ತಾರೆ. ಈ ಒಂದು ಮುಖಾಂತರ Karnataka ರಾಜ್ಯದಲ್ಲಿ ಕೂಡ ಹೆಚ್ಚಿನ ಒಂದು ಲೋಕಸಭಾ ಸ್ಥಾನವನ್ನ ಗಳಿಸಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ Congress ಪಕ್ಷದ ನಾಯಕರು ಇರುವಂತದ್ದು. ಹಾಗಾಗಿ ಈಗ ನಿಗಮ ಮಂಡಳಿಯನ್ನ ಮಾಡಬೇಕು, ಆಯ್ಕೆ ಪ್ರಕ್ರಿಯೆ ಒಂದು ಪಟ್ಟಿ ತೆಗೆದುಕೊಂಡು ಬರಬೇಕು, ಇನ್ನೇನು ಬಂದೇ ಬಿಡುತ್ತೆ ಅನ್ನುವಂಥ ಸಾಕಷ್ಟು Congress ಪಕ್ಷದ ನಾಯಕರು ಲೆಕ್ಕಾಚಾರದಲ್ಲಿ ಇದ್ರು. ಆದ್ರೆ ಕೆಲವೊಂದಿಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮುಂದೂಡ್ತಾನೆ ಹೋಗ್ತಾ ಇದೆ. ಹಾಗಾಗಿ ಈಗ ಏನು 3 ದಿನಗಳ ಕಾಲ ದೆಹಲಿಗೆ ಹೋಗ್ಲಿದ್ದಾರೆ. ಈ ಒಂದು 3 ದಿನಗಳಲ್ಲಿ ಈಗಾಗಲೇ Congress ರಾಜ್ಯ ಉಸ್ತುವಾರಿಯಾಗಿರ್ತಕ್ಕಂಥ ಸುರ್ಜೇವಾಲರ ಜೊತೆ ಸಭೆ ಫಿಕ್ಸ್ ಆಗಿದೆ. ಆದ್ರೆ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಮತ್ತೆ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಸಭೆ ಫಿಕ್ಸ್ ಆಗೋದು ಮಾತ್ರ ಬಾಕಿ ಇರುವಂತದ್ದು. 3 ದಿನಗಳಲ್ಲಿ ಒಂದು ದಿನ ಅವ್ರ ಜೊತೆ ಚರ್ಚೆ ಮಾಡಿ ಈಗಾಗಲೇ ಒಂದು ಪಟ್ಟಿಯನ್ನು ಕೂಡ ಸಿದ್ಧ ಆಗಿದೆ. ಆ ಪಟ್ಟಿ
ಇನ್ನೊಂದು ಕಡೆ ಬಸವರಾಜ್, ನಿಗಮ ಮಂಡಳಿಯ ವಿಚಾರ ಇದಾದ್ರೆ ಇನ್ನೊಂದು ಕಡೆ ಈಗ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಕೂಡ ರಿಲೀಸ್ ಆಗ್ಬೇಕಾಗಿದೆ. ಹಿಂದೆ ಅಂದ್ರೆ ರಾಜ್ಯ ಗೆದ್ದಂತ ಸಂದರ್ಭದಲ್ಲೂ ಕೂಡ ಬೇಗ ಬೇಗನೆ ಒಂದು ಅಭ್ಯರ್ಥಿಗಳ ಪಟ್ಟಿಯನ್ನ ರೆಡಿ ಮಾಡ್ಕೊಂಡು ಅದನ್ನ ರಿಲೀಸ್ ಮಾಡಿದ್ರು, ಅದೇನೋ ಒಂಥರ ವರ್ಕೌಟ್ ಆಯ್ತು. ಈಗ ಲೋಕಸಭೆಯಲ್ಲೂ ಕೂಡ ಅದೇ ತಂತ್ರಗಾರಿಕೆ ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಆಗ್ಲೂ ಟಿಕೆಟ್ ಸಿಗ್ಲಿಲ್ಲ ನಮ್ಗೆ, ಈಗ್ಲೂ ಟಿಕೆಟ್ ಸಿಗ್ಲಿಲ್ಲ ಅಂತ ಹೇಳಿ ಒಂದಷ್ಟು ಜನ ಏನಾದ್ರೂ ವಿಮುಖ ಆದ್ರೆ ಏನ್ ಮಾಡ್ತಾರೆ ಅಂತ.
ಪವಿತ್ರ, ಖಂಡಿತವಾಗ್ಲೂ ಕೂಡ ಒಂದು ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಸಾಕಷ್ಟು ಅಸಮಾಧಾನ Congress ಪಕ್ಷದ ನಾಯಕರಲ್ಲಿ ಮೂಡಿತ್ತು. ಅದೇ ರೀತಿ ಈಗ ಲೋಕಸಭಾ ಚುನಾವಣೆ ಕೂಡ ಸಾಕಷ್ಟು ಆಕಾಂಕ್ಷೆಗಳಿದ್ದಾರೆ. ಶಾಸಕರು ಕೂಡ ನಾನು ಕೂಡ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡ್ತೇನೆ ಅನ್ನುವಂತ ಸಾಕಷ್ಟು ಬೇಡಿಕೆಗಳನ್ನ ಪಕ್ಷದ ನಾಯಕರ ಮುಂದೆ ಇಟ್ಟಿದ್ದಾರೆ. ಈ ಮುಖಾಂತರ ಒಂದ್ ಕಡೆ ಬಾಗಲಕೋಟೆ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಬೇರೆ ಬೇರೆ ಒಂದು ಜಿಲ್ಲೆಗಳಲ್ಲಿ ಸಾಕಷ್ಟು ಪೈಪೋಟಿದೆ. ಒಂದು ಒಂದು ಕ್ಷೇತ್ರಕ್ಕೆ ಸಾಕಷ್ಟು 4-5 ಜನ ಅಭ್ಯರ್ಥಿಗಳು ಕೂಡ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಹಾಗಾಗಿ ಅವರ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಅವರ ವರ್ಚಸ್ ಆಗಿರ್ಬೋದು, ಮತ್ತೆ AICC ನಾಯಕರದ್ದು ಕೂಡ ಒಂದು ಸರ್ವೆ ಬರುತ್ತೆ. ಆ ಸರ್ವೆಯಲ್ಲಿ ಯಾವ ರೀತಿಯಾಗಿ ಅವರ ಒಂದು ಅಲ್ಲಿರ್ತಕ್ಕಂಥ ವಾತಾವರಣ ಯಾವ ರೀತಿಯಾಗಿದೆ, ಕ್ಷೇತ್ರದಲ್ಲಿ ಅವರ ಒಂದು ಪಕ್ಷ ಸಂಘಟನೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ, ಮತ್ತೆ ಪಕ್ಷಕ್ಕಾಗಿ ಅವರ ಕೊಡುಗೆ ಏನು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಪರಿಗಣನೆ ತೆಗೆದುಕೊಳ್ತಾರೆ. ಈ ಮುಖಾಂತರ ಅಭ್ಯರ್ಥಿಗಳನ್ನು ಕೂಡ ಒಂದು ಸೂಕ್ಷ್ಮವಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ನಾವು Karnataka ರಾಜ್ಯದಲ್ಲಿ ಯಾವ ರೀತಿಯಾಗಿ ಒಂದು ರೀತಿಯಲ್ಲಿ ರಣತಂತ್ರ ಹೂಡಿದೆ, ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ Karnataka ರಾಜ್ಯದಲ್ಲಿ ಆಗಿರ್ಬೋದು, ಬೇರೆ ರಾಜ್ಯದಲ್ಲಿ ಆಗಿರ್ಬೋದು, ಇದೇ ರೀತಿಯಾಗಿರ್ತಕ್ಕಂಥ ಒಂದು ತಂತ್ರಗಾರಿಕೆ ಹೂಡಬೇಕು ಅನ್ನುವಂಥದ್ದು AICC ನಾಯಕರ ಲೆಕ್ಕಾಚಾರ ಆಗಿರುವಂಥದ್ದು. ಈ ಮುಖಾಂತರ ಏನ್ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯಲ್ಲೂ ಕೂಡ ಒಂದು ಮೊದಲನೇ ಅಂದ್ರೆ ವಿಧಾನಸಭೆ ಚುನಾವಣೆ ಒಂದಿಷ್ಟು ವಿಳಂಬವಾಯಿತು, ಒಂದು ತಡವಾಗಾಯ್ತು.
Okay
ಆದ್ರೆ ಲೋಕಸಭಾ ಚುನಾವಣೆಗೆ ವಿಳಂಬವಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮುಂಜಾಗ್ರತವಾಗಿ ಒಂದಿಷ್ಟು ಅಲ್ಲಿರ್ತಕ್ಕಂಥ ಒಂದು ಸರ್ವೆ ಆಗಿರ್ಬೋದು, ಮತ್ತೆ ಒಂದಿಷ್ಟು ಸ್ಥಳೀಯ ಮುಖಂಡರ ಅಭಿಪ್ರಾಯ ತೆಗೆದುಕೊಂಡು ಒಂದು ಟಿಕೆಟ್ ಅನ್ನು ಹಂಚಿಕೆ ಮಾಡುವಂತ ರೀತಿಗೂ ಕೂಡ Congress ಪಕ್ಷದ ನಾಯಕರು ಮುಂದಾಗ್ತಾ ಇದ್ದಾರೆ.
okay
ಪವಿತ್ರ.
thank you Basavaraj ಮಾಹಿತಿಗಾಗಿ.